Hi ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರೂ ಗಣೇಶ ಚೌತಿ ಹಬ್ಬನ ಜೋರಾಗಿ ಮಾಡ್ತಿದ್ದೀರಾ. ಹಾಗೇ ನೋಡಿ, ಇವತ್ತು ನಮ್ಮ ಗಣೇಶನ ಇದರಲ್ಲಿ ಸತ್ಯನಾರಾಯಣ ಹಾಗೂ ವರದಶಂಕರ್ ಪೂಜಾ, ಗಣಹೋಮ, ಸೊ ಇದೆಲ್ಲ ಇಟ್ಕೊಂಡಿದ್ರು. ಸೊ ಅದರ ಕೆಲವೊಂದು ಕ್ಲಿಪ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಹೇಗನ್ನಿಸ್ತು ಅಂತ ತಿಳಿಸಿ. ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಮಾಡಿ.
सरस्वत्याय नमः स्वाहा। ओम इत्यादिपाय विद्महे ब्रह्मपत्नो च धीमहि तन्नो सरस्वती प्रचोदयात्। सरस्वत्याय नमः स्वाहा। ओम भास्कराय विद्महे महाद्युतिकराय।
ಹಾಗೆ ಸ್ನೇಹಿತರೆ, ಇದ್ರ ಜೊತೆಗೆ ನೋಡಿ, ಅಂದರೆ ಇದರ ಗಣಹೋಮದ ಹಿಂದಿನ ದಿವಸ ಸಂಗೀತ ರಸಮಂಜರಿಯನ್ನು ಇಟ್ಕೊಂಡಿದ್ರು. ಇಲ್ಲಿ junior Ravichandran sir ಹಾಗೂ ಅವರ ಸಂಗಡಿಗರು ಬಂದಿದ್ದರು. ಅವರು ಹಾಡಿ ಮಕ್ಕಳನ್ನು ಕುಣಿಸಿ ಅವರು ಡ್ಯಾನ್ಸ್ ಸಖತ್ತಾಗಿ ಮಾಡಿದ್ರು, ಮಿಮಿಕ್ರಿ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ನೀವು ಮಕ್ಕಳೆಲ್ಲ ಹೇಗೆ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ.
ಮಟ್ಟಕ್ಕೆ ಬೆಳೆಸಿರೋದು ಈ ಜನನೇ. ನನ್ನ ಪ್ರತಿಯೊಂದು ಕನಸಿಗೂ ರೆಕ್ಕೆ ಆಗಿದ್ದಿದ್ದ ಜನ. ನಾನ್ ಗೆದ್ದಾಗ ಮಾತ್ರ ಜೊತೆಲಿದ್ರು ಅನ್ಕೋಬೇಡ, ನಾನ್ ಸೋತಾಗ್ಲೂ ಜೊತೆಗಿದ್ರು. ಈಗ ಈ ನೋವುಗೂ ಜೊತೆಗಿರ್ತಾರೆ ಈ ಜನ.
ನೆಕ್ಸ್ಟ್ ನೋಡಿ, ಗಣಪತಿ ವಿಸರ್ಜನೆ ಶುರುವಾಯ್ತು ಇವಾಗ.
ಮೋರ್ಯ ಮೋರ್ಯ.
ಸೊ ಸ್ನೇಹಿತರೆ, ಗಣಪತಿ ವಿಸರ್ಜನಾ ಕಾರ್ಯಕ್ರಮ ರಸಮಂಜರಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಹಾಗೆ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.